ದೇವೇಗೌಡರಂಥ ಹಿರಿಯರು ಇವತ್ತು ಮಾಧ್ಯಮದ ಮುಖಾಂತರ Prajwal revanna ಅವರಿಗೆ ಯಾರು ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ ಅವ್ರಿಗೆ ದೇವೇಗೌಡರು ವಿನಂತಿ ಮಾಡಿದ್ದಾರೆ, ಆಗ್ರಹನೂ ಮಾಡಿದ್ದಾರೆ. ಅದರಿಂದ ನಾವು ಕೂಡ ಈ ಪೆನ್ ಡ್ರೈವ್ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳು, ಒಬ್ಬರು Prajwal revanna, ಇನ್ನೊಬ್ಬರು ಪೆನ್ ಡ್ರೈವ್ನ ಹಂಚಿದವರು. ಇವರಿಬ್ಬರು ಪ್ರಮುಖ ಆಪಾದಿಗಳು. ಇಬ್ಬರಿಗೂ ಸಮಾನವಾದಂಥ ಸೆಕ್ಷನ್ಸು ಅಪ್ಲೈ ಆಗ್ತದೆ ಕಾನೂನು ಪ್ರಕಾರ. ಅದರಿಂದ ಇವರಿಬ್ಬರೂ ಎಲ್ಲಿದ್ದರೂ ಹುಡುಕಿ ಹಿಡಿಬೇಕಾಗಿದ್ದದ್ದು ಪೊಲೀಸರ ಕರ್ತವ್ಯ. ಈ Prajwal revanna ನ ಓಡೋಕ್ಕೆ ಓಡೋಕೆ ಬಿಟ್ಬಿಟ್ಟು ಮೋದಿಗೆ ಟೀಕೆ ಮಾಡೋ ಅಂಥದಕ್ಕೆ ಅಸ್ತ್ರವನ್ನು ಮಾಡ್ಕೊಂಡಿದ್ದಾರೆ. ಅವ್ರು ಇಲ್ಲೇ ಇದ್ದು ಇಲ್ಲೇ ಚುನಾವಣಾ ಪ್ರಚಾರದಲ್ಲಿದ್ದರೂ ಕೂಡ ಅವ್ರನ್ನ ನೀವು ಮುಟ್ಟಕ್ಕಾಗಿಲ್ಲ. ಈ ಪೆನ್ ಡ್ರೈವ್ನ ಹಂಚಿದಂತವನು ಇಲ್ಲೇ ಓಡಾಡ್ತಾ ಇದ್ದಾನೆ, ಬೆಂಗಳೂರಲ್ಲೇ ಓಡಾಡ್ತಾ ಇದ್ದಾನೆ, ಕರ್ನಾಟಕದಲ್ಲೇ ಓಡಾಡ್ತಾ ಇದ್ದಾನೆ. ಬೇಲ್ ಅಪ್ಲಿಕೇಶನ್ ಎಲ್ಲ ಹಾಕಿದ್ದಾರೆ ಅವ್ರ ಲಾಯರು.
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಇಷ್ಟಾದರೂ ಕೂಡ ಅವನ ಬಗ್ಗೆ ಏನು ಚಕಾರ, ಒಬ್ಬ ಮುಖ್ಯಮಂತ್ರಿ ಆಗಲಿ ಒಬ್ಬ ಮಂತ್ರಿ ಚಕಾರನೇ ಎತ್ತಾ ಇಲ್ಲ ಅವನ ಬಗ್ಗೆ. ಇವತ್ತು ಸಿದ್ದರಾಮಯ್ಯ ಹೇಳಿದ್ದಾರೆ Prajwal revanna ಅಪರಾಧಿ ಅಂತೆ, ಇವನು ಹಂಚಿದವನು ಅಪರಾಧಿ ಅಲ್ಲ ಅಂತ ಹೇಳಿದ್ದಾರೆ. ಅದು ಕಡಿಮೆ ಅಂತೆ. ಕಡಿಮೆ ಹೆಂಗಾಗ್ತೈತೆ? ಕೊಲೆ ಮಾಡಿದವನ್ಗೂ ಅದೇ ಸೆಕ್ಷನ್ನೇ, ಮಾಡಿಸ್ದವನಿಗೂ ಅದೇ ಸೆಕ್ಷನ್ನೇ, ಎರಡಕ್ಕೂ ಒಂದೇ ಸೆಕ್ಷನ್ನೇ ಬರೋದು. ಅದರಿಂದ ಸಿದ್ದರಾಮಯ್ಯನವರು ಈ ಕಾಂಗ್ರೆಸ್ ಸರ್ಕಾರ ಇದರಿಂದ ಪಿತೂರಿ ಮಾಡಿದೆ ಅಂದ್ರೆ ಇದರಲ್ಲೇ ಆ ಡ್ರೈವರ್ನ ಬಂಧಿಸದೇ ಇರೋದೇ ಪಿತೂರಿ ಮಾಡಿರೋದನ್ನ ಸ್ಪಷ್ಟವಾದಂಥ ನಿದರ್ಶನ. ಇದೆಲ್ಲ ಅವ್ರದೇ ಡೈರೆಕ್ಷನ್ಸು, ಪ್ರೊಡ್ಯೂ ಪ್ರೊಡಕ್ಷನ್ಸು ಎಲ್ಲನೂ ಕೂಡ ಕಾಂಗ್ರೆಸ್ ಅವ್ರದ್ದೇ. ಆದ್ದರಿಂದ ಅವರಿಂದ ಏನು ಒಳ್ಳೆಯ ತನಿಖೆ ಆಗ್ತೈತೆ ಅಂತ ಏನು ಬಿ ಜೆ ಪಿಯನ್ನಾಗಲಿ ಸಾರ್ವಜನಿಕರಾಗಲಿ ಏನು ನಿರೀಕ್ಷೆ ಮಾಡಲ್ಲ. ಇದು ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಮುಚ್ಚಾಕೋ ಅಂಥದಕ್ಕೆ ಕಾಂಗ್ರೆಸ್ ಅವ್ರು ಮಾಡಿರುವಂಥ S I T ತಂಡ ಇದೆ ಅಷ್ಟೆ.
ಸರ್, ಈಗ ಅವ್ರು ಹೇಳ್ತಾರೆ sir, ಹಂಗಾರೆ ಎರಡು ತಿಂಗಳ ಹಿಂದೆಗಡೆ ಗೊತ್ತು ಅಂತ ಅಶೋಕ್ ಅವ್ರು ಹೇಳ್ತಾರಲ್ಲ, ಯಾಕೆ ಅವ್ರ ಜೊತೆ ಪ್ರಚಾರಕ್ಕೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಸಿ ಎಂ ಹೇಳಿದ್ರು ಸರ್.
P S I P S I scam ಆದಾಗ ಸರ್.
ಗೊತ್ತಿದ್ದಿದ್ದು ನಿಮಗೆ, ನಿಮ್ಮ ಇಂಟೆಲಿಜೆನ್ಸ್ಗೆ, ನಿಮ್ಮ ಪೊಲೀಸವ್ರಿಗೆ ಗೊತ್ತಾಗಬೇಕಾಯ್ತು, ನಮಗಲ್ಲ. ಹಂಗಾರೆ ಪೊಲೀಸರೇನು ಸತ್ತೋಗಿದಾರ ಅಲ್ಲಿ ಹಾಸನದಲ್ಲಿ? ಅವ್ರು ತಾನೇ ನಿಮ್ಗೆ ಇನ್ಫಾರ್ಮೇಶನ್ ಕೊಡಬೇಕು. ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇನ್ಫಾರ್ಮೇಶನು ನಿಮ್ಮ ಸರ್ಕಾರ ಬದುಕಿದ್ರು ಒಂದೇ, ಸತ್ರು ಒಂದೇ. ಲಾ ಅಂಡ್ ಆರ್ಡರ್ ಬದುಕಿದ್ರು ಒಂದೇ, ಸತ್ತಿದ್ರು ಒಂದೇ. ನಾವು ಪ್ರಚಾರ ಮಾಡೋದು ಬಿಡೋದು ಅದು ಪಾರ್ಟಿಗೆ ಸಂಬಂಧಪಟ್ಟಿದ್ದು. ಸರ್ಕಾರವಾಗಿ ನೀವೇನು ಮಾಡಿದ್ರೆ ಹೇಳ್ರಿ. ನಿಮ್ಮ ಪಾರ್ಟಿ ನಾನು ಸುದ್ದಿ ಹೇಳ್ತಾ ಇಲ್ಲ. ಸರ್ಕಾರ ಆಗಿ ಬಿ ಜೆ ಪಿ ಕಾಂಗ್ರೆಸ್ಸು ಜನತಾದಳ ಅಲ್ಲ, ಸರ್ಕಾರ ಆಗಿ ನಿಮ್ಮ ಮಿಸ್ಟೇಕ್ ಹೇಳ್ತಾ ಇದ್ದೀರಿ ನಾವು.
ಅದರಿಂದ ಇದು ಸ್ಪಷ್ಟವಾಗಿ ಗೊತ್ತಾಗ್ತೈತೆ. ನೀವು ಓಡೋಗೋಕ್ಕೆ ಬಿಟ್ಟು ಫ್ಲೈಟ್ ಹತ್ತದ ಮೇಲೆ ಮೋದಿನ ಟೀಕೆ ಮಾಡೋ ಅಂಥದ್ದು ಇಮಿಡಿಯೇಟ್ ಶುರು ಮಾಡಿದ್ರಲ್ಲ, ಮೆಚ್ಚಬೇಕು ನಿಮ್ಮ ಈ ಕಳ್ಳ ಚಾಣಕ್ಯತನಕ್ಕೆ ಮೆಚ್ಚಬೇಕು ನಿಮಗೆ.
ಡಿ ಕೆ ಶಿವಕುಮಾರ್ನ ಯಾಕೆ ವಿಚಾರಣೆ ಮಾಡ್ತಿಲ್ಲ ಅಂತ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡಿದ್ದಾರೆ ಸರ್.